ನಮ್ಮೊಂದಿಗೆ ಆತ್ಮೀಯವಾಗಿ ಭಾಗವಹಿಸಿ ಯಶಸ್ವಿಯಾಗಲು ಸಹಕರಿಸಿರುವುದರಿಂದ ಶ್ರೀಮಠದ ವತಿಯಿಂದ ಪ್ರೀತಿಪೂರ್ವಕವಾದ ಸನ್ಮಾನ. ಮಹೇಶ್ ಸರ್ ಅವರಿಗೆ ಶ್ರೀಮಠದ ವತಿಯಿಂದ ಪ್ರೀತಿಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು. ನಮ್ಮ ಆತ್ಮೀಯ ಸಹೋದರ ಮೈಪಾಲ್ ಶಿಕ್ಷಕರು ನಿರಂತರವಾಗಿ ನಾಟಕದ ಯಶಸ್ವಿಯ ಹಿಂದೆ ತಮ್ಮದೇ ಆಗಿರ್ತಕ್ಕಂಥ ಕಾಣದ ಕೈಗಳ ಮುಖಾಂತರ ಸೇವೆಯನ್ನು ಸಲ್ಲಿಸಿರ್ತಾರೆ. ಮೈಪಾಲ್ ಸರ್ ಅವರಿಗೂ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಶ್ರೀಮಠದ ಒಂದು ಶ್ರೀರಕ್ಷೆಯಾಗಲಿ ಎಂದು ಪೂಜ್ಯರಿಂದ ಪ್ರೀತಿಪೂರ್ವಕವಾದ ಸನ್ಮಾನ. ಇನ್ನೋರ್ವ ಪ್ರಧಾನವಾಗಿ ಕಥಾ ವೀಕ್ಷಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂತಹ ನರಸಪ್ಪ ಪತ್ತಾರ್, ನನ್ನ ಆತ್ಮೀಯ ಸ್ನೇಹಿತ, ಅವರಿಗೂ ಕೂಡ ಶ್ರೀಮಠದ ವತಿಯಿಂದ ಪ್ರೀತಿಪೂರ್ವಕವಾದ ಸನ್ಮಾನ. ಒಂದು ಅಕ್ಷರವೂ ಬಿಡದೆ ಕಥೆಯನ್ನು ವೀಕ್ಷಣೆ ಮಾಡ್ತಕ್ಕಂತಹ ಒಂದು ಕಲೆ ನರಸಪ್ಪ ಅವರಿಗಿದೆ. ಎಲ್ಲ ಗೌಡನಹಳ್ಳಿಯಲ್ಲಿ ನಡೆದ ಎಲ್ಲ ನಾಟಕಗಳಿಗೂ ಅವರು ಕಥಾ ವೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಈ ವರ್ಷದ ಜಾತ್ರಾ ಮಹೋತ್ಸವದ ನಾಟಕೋತ್ಸವದಲ್ಲಿಯೂ ಕೂಡ ಅವರ ನಾಟಕೋತ್ಸವದ ಯಶಸ್ವಿಗೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡಿದ್ದಕ್ಕಾಗಿ ಪೂಜ್ಯರಿಂದ ಸನ್ಮಾನ. ರವಿ ಸರ್ ಉಳಿದವರು ನಮ್ಮ ಆತ್ಮೀಯ ಸ್ನೇಹಿತರು, ನಿರಂತರವಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾ ನಮ್ಮೊಂದಿಗೆ ಸೇವೆಯನ್ನು ಸಲ್ಲಿಸುತ್ತಿರ್ತಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾದ ಶ್ರೀಮಠದ ಸನ್ಮಾನ. ಒಂದು ಸಾರಿ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ನಾಲ್ಕು ಜನ ಕಥಾ ವೀಕ್ಷಕರಿಗೆ ಗೌರವವನ್ನು ಸಲ್ಲಿಸೋಣ. ಈಗ ಧನ್ಯವಾದಗಳು ನಾಲ್ಕು ಜನ ಕಥಾ ವೀಕ್ಷಕರಿಗೆ. ಈಗ ಪಾತ್ರಧಾರಿಗಳಾಗಿ ಕಾರ್ಯನಿರ್ವಹಿಸತಕ್ಕಂಥ
ಎಲ್ಲ ಮಕ್ಕಳಿಗೆ ಪ್ರೇರಣೆಯಾಗಲಿ ಅಂತ ಹೇಳಿ ಈ ಒಂದು ಸತ್ಕಾರವನ್ನು ಶ್ರೀಮಠದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಸರ್ವರು ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಚಿಕ್ಕ ವಯಸ್ಸಿನಲ್ಲಿಯೇ ಉತ್ತಮವಾದಂತಹ ಹುದ್ದೆಗಳನ್ನು ಪಡೆದಿರುವಂತಹ ಎಲ್ಲರಿಗೂ ಮುಂದೆ ಇನ್ನು ಉನ್ನತ ಸ್ಥಾನಗಳಿಗೆ ಹೋಗಲಿ ಅಂತೇಳಿ ಶ್ರೀಮಠ ವತಿಯಿಂದ ಅವರಿಗೆ ವಿಶೇಷ ಸನ್ಮಾನವನ್ನು ಶ್ರೀಗಳು ಮಾಡ್ತಾ ಇದ್ದಾರೆ.
ಪಾತ್ರದಲ್ಲಿ, ಮುಸ್ಲಿಂ ಪಾತ್ರದಲ್ಲಿ ಅತ್ಯುತ್ತಮವಾಗಿ ಅಭಿನಯ ಮಾಡಿರ್ತಾರೆ. ಇನ್ನು ವಸಂತ್ ಕುಮಾರ್ ಅವರು ಎರಡನೇ ಬಾರಿಗೆ ಪ್ರದರ್ಶನ ಅವರು ಈ ಒಂದು ನಾಟಕೋತ್ಸವದಲ್ಲಿ. ವಸಂತ್ ಕುಮಾರ್ ಅವರ ಗೌತಮ್ ಪಾತ್ರದಲ್ಲಿ, ಕಥಾನಾಯಕನ ಪಾತ್ರದಲ್ಲಿ ಅಭಿನಯಿಸಿರ್ತಾರೆ. ಇನ್ನು ಮೌನೇಶ್ ಮಡಿಪಲ್ಲಿ ವಿಲನ್ ಶನೇಶ್ವರ ಪ್ರಥಮ ಬಾರಿಗೆ ಅಭಿನಯಿಸಿ ಜನಮನವನ್ನು ಗೆದ್ದಿರುತ್ತಾರೆ. ಇನ್ನು ಅನಂತ ರೆಡ್ಡಿ ಮುನ್ನೂರ್ ಸಾಹೇಬ್ ರೆಡ್ಡಿ ಸರ್ ಅವರು ಆಕಸ್ಮಿಕ ಪಾತ್ರ, ಬಯಸದೆ ಬಂದ ಭಾಗ್ಯ ಅಂತೀವಲ್ಲ ಹಂಗ, ಅವರು ಕೂಡ ಕಥಾನಾಯಕ ಪಾತ್ರದಲ್ಲಿ ವಿಜೃಂಭಣೆಯ ಒಂದು ಪ್ರದರ್ಶನ ನೀಡಿರ್ತಾರೆ. ಅನಂತ ರೆಡ್ಡಿ ಮುನ್ನೂರ್ ಅವರು ಹಾಸ್ಯ ಪಾತ್ರದ ನವಲಿಂಗ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ವೆಂಕಟೇಶ್ ಹೂಗಾರ್ ಸರ್ವ ನಾಟಕದ ಕಥಾನಾಯಕ ಹೀರೋ ಪಾತ್ರದಲ್ಲಿ ಉತ್ತಮ ಪ್ರದರ್ಶನ ನೀಡಿರ್ತಾರೆ. ಇನ್ನು ಶರಣ ಮಡಿವಾಳ ಅವ್ರ ಬಗ್ಗೆ ಅಂತ ಏನು ಹೇಳೋದೇ ಇಲ್ಲ, ನೀವೇ ನಗ್ತೀರಿ ಮೊದಲೇ. ಒಂದು ಹಾಸ್ಯ ಪಾತ್ರದ ಒಂದು ಲಾಜಿಕ್ನಲ್ಲಿ ತಮ್ಮೆಲ್ಲರನ್ನು ರಂಜಿಸತಕ್ಕಂಥವ್ರು. ಶಿವಕುಮಾರ್ ಕಲಾಲ್ ಅವರು ಕೂಡ ಚಿಕ್ಕ ಪುಟ್ಟ ಪಾತ್ರದಲ್ಲಿ ಎರಡನೇ ಬಾರಿಗೆ ಅಭಿನಯಿಸಿದ್ದಾರೆ. ಅವರಿಗೂ ಕೂಡ ಶ್ರೀಮಠದ ಒಂದು ವತಿಯಿಂದ ಅಭಿನಂದನೆಗಳು. ಇನ್ನು ಭರತ್ ರೆಡ್ಡಿ ಮುನ್ನೂರ್ ಅವರು ಕೂಡ ಪ್ರಥಮ ಬಾರಿಗೆ ನಾಟಕೋತ್ಸವದಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಲಿಂಗಾರೆಡ್ಡಿ ಚುಪೆಟ್ಲ ಖಳನಾಯಕ ಪಾತ್ರದಲ್ಲಿ, ಪ್ರಣಯರಾಜ ಅಂತಕ್ಕಂಥ ಒಂದು ಖಳನಾಯಕ ಪಾತ್ರದಲ್ಲಿ ಅತ್ಯುತ್ತಮವಾಗಿ ಅಭಿನಯಿಸಿ ಜನಮನವನ್ನು ಗೆದ್ದಿದ್ದಾರೆ. ಇನ್ನು ಗುಂಡು ಪಾತ್ರದಲ್ಲಿ ವಿಷ್ಣುವರ್ಧನ್ ಚುಪೆಟ್ಲ ಅವರು ಕೂಡ ಅತ್ಯುತ್ತಮವಾದ ಅಭಿನಯ ಮಾಡಿರ್ತಾರೆ. ಸತತವಾಗಿ 2 ವರ್ಷಗಳಿಂದ ನಡೀತಕ್ಕಂಥ ನಾಟಕೋತ್ಸವದಲ್ಲಿ ಜಾತ್ರೆಯ ಒಂದು ಭಾಗವಾಗಿ ಯಶಸ್ವಿ ಪ್ರದರ್ಶನ ಮಾಡಿ ಈ ಜಾತ್ರೋತ್ಸವಕ್ಕೆ ಕರೆತಂದಿರತಕ್ಕಂಥ ಎಲ್ಲಾ ಪಾತ್ರಧಾರಿಗಳಿಗೂ ಈ ಶ್ರೀಮಠದ ಶ್ರೀ ರಕ್ಷೆ ಇರಲಿ, ಪರಮ ಪೂಜ್ಯರ ಆಶೀರ್ವಾದ ಇರಲಿ. ಇನ್ನು ಮುಂದೆ ಈ ರಂಗಭೂಮಿ ಉಳಿತಕ್ಕಂಥ ಶಕ್ತಿ ನಮ್ಮ ನಿಮ್ಮ ಎಲ್ಲರಿಂದ ನಡೆಯಲಿ ಅನ್ನತಕ್ಕಂಥ ಮಾತನ್ನು ತಮ್ಮ ಮುಂದೆ ಪ್ರಸ್ತಾಪಿಸುತ್ತಾ ಸರ್ವರಿಗೂ ಸನ್ಮಂಗಲವಾಗಲಿ.
ಮಠದ ಎಲ್ಲ ಕಾರ್ಯಕ್ರಮಕ್ಕೆ ನಾಟಕ ಆಗಿರ್ಬೋದು, ಮತ್ತಂತರ ಪ್ರಶಸ್ತಿ ಕೊಡೋದ್ರೊಳಗಾಗಿರ್ಬೋದು. ಯಾಕಂತಂದ್ರೆ ಇಂಥ ಕಾರ್ಯಕ್ರಮದೊಳಗೆ ನಿಂತು ಮಾಡೋರು ಭಾಳ ಕಷ್ಟ. ಆದ್ರೂ ಕೂಡ ಪ್ರತಿಯೊಂದಕ್ಕೆ ನಮ್ಮ ಶಿವು ಹೆಂಗದನ ಅಂತಂದ್ರೆ ಮಠದ ಮಗ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಓ ಮಲ್ಲಿಗೆ ಕಾಕಡ, ನೀನು ಬಾಳ ಪಾಕಡ, ಕಣ್ಣು ಬಿಟ್ಟೆ ಗಡಗಡ, ಹೋದರೆ ಬಿದ್ದೆ ಬಡಬಡ. ಒಂದು ದಿನದ ಜೀವನ ಆದರನು ಪಾವನ, ನನ್ನ ಮನೆಯ ನಂದನೆ ನನಗೆ ಕೋಟಿ ವಂದನ ಅನ್ನುವ ಹಾಗೆ ಬೇಕಾಗುವಂತಹ ಕೆಲಸವನ್ನ ಈ ಶಿವು ಮಾಡಿದ್ದಾನೆ. ಯಾಕಂತಂದ್ರೆ ಇಂಥ ಶಿಷ್ಯರು ಸಿಗ್ಬೇಕಾದ್ರೆ ಕಷ್ಟ. ಯಾಕಂತಂದ್ರೆ ಫೋನ್ ತೊಗೊಂಡೋಗಿ ಎಲ್ಲೇನೋ ಸಂಧ್ಯಾ ಕೂತಿರ್ತಾರ, ಅಂಥವ್ರನ್ನೇ ಇರ್ತಾರ. ಆದ್ರೆ ಯಾರಿಗೆ ಕಾಣಲಾರ್ದಂಥ ಕೆಲಸಗಳನ್ನು ಮಾಡ್ತಕ್ಕಂಥವ್ರಿಗೆ ಸನ್ಮಾನ ಮಾಡಿ ಬೆನ್ನು ತಟ್ಟೋದು ಎದಕ್ಕಪ್ಪ ಅಂತಂದ್ರೆ, ಮತ್ತೆ ಮುಂದೆ ಚಲೋ ಚಲೋ ಮಾಡ್ಕೊಂತ ಹೋಗ್ರಪ್ಪ ಅನ್ನೋದಕ್ಕೆ ಈ ಒಂದು ಭೋಜಲಿಂಗೇಶ್ವರ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ.
ಎಲ್ಲ ಪಾತ್ರಧಾರಿಗಳಿಗೆ ಸೂಚನೆ. ಈಗಾಗಲೇ ಗೌಡನಹಳ್ಳಿಯ ಜಾತ್ರೋತ್ಸವದಲ್ಲಿ ಕಳೆದ ವರ್ಷ ಮಾಂಗಲ್ಯ ನುಂಗಿದ ಮಾಂಗಲ್ಯ ಅನ್ನತಕ್ಕಂಥ ಒಂದು ಉಚಿತ ನಾಟಕದ ಪ್ರದರ್ಶನ ಮೂಲಕ ಗೌಡನಹಳ್ಳಿಯ ನಾಟಕೋತ್ಸವದ ಒಂದು ಯಶಸ್ವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಪಾತ್ರಧಾರಿಗಳು ಕೂಡ ಈ ವರ್ಷ ಮುಂದುವರೆದ ಭಾಗದಲ್ಲಿ ಎರಡನೇ ವರ್ಷದ ಒಂದು ನಾಟಕ ತಾಳಿ ಹರಿಯಲಿಲ್ಲ ಶೀಲ ಉಳಿಯಲಿಲ್ಲ ಅಂತಕ್ಕಂಥ ಒಂದು ನಾಟಕ ಪ್ರದರ್ಶನ ಆಯಿತು. 2 ವರ್ಷವೂ ಕೂಡ ಯಶಸ್ವಿ ಪ್ರದರ್ಶನಗೊಂಡಿದ್ದು. ಇನ್ನೊಂದು ಎಲ್ಲ ಪಾತ್ರಧಾರಿಗಳಿಗೆ ಎಲ್ಲ ಕಲಾವಿದರಿಗೆ ಇದು ಮೊದಲನೆಯ ಸನ್ಮಾನವಾಗಿದ್ದು ಮತ್ತು ಕೊನೆಯ ಸನ್ಮಾನವೂ ಕೂಡ ಆಗಿರುತ್ತದೆ. ಯಾಕಂತಂದ್ರೆ ನೀವು ಇನ್ನು ಮುಂದೆ ಯಾವ ಮಠದ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸಬೇಕಂತ ಮಾತನ್ನ ಮುಂದೆ ವ್ಯಕ್ತಪಡಿಸ್ತೀವಿ. ಇನ್ನು ಮುಂದೆ ಶ್ರೀಮಠದ ಯಾವುದೇ ಕಾರ್ಯಕ್ರಮಗಳಲ್ಲಿ ತಮ್ಮ ಕಲೆಯನ್ನು, ಭಜನಾ ಕಲೆಯನ್ನು ಮುಂದುವರಿಸಿಕೊಂಡು ಹೋಗಿರಲ್ಲ, ಹೋಗ್ತಿದ್ದೀರಲ್ಲ, ಸದ್ಗುರು ಭೋಜಲಿಂಗೇಶ್ವರರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನೀವು ನಮ್ಮವರಾಗಿ ನಮ್ಮ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಭಜನೆಯ ಒಂದು ಭಾಗವಾಗಿ ತಾವುಗಳೆಲ್ಲರೂ ಕಾರ್ಯನಿರ್ವಹಿಸಬೇಕೆಂದು ನಾವು ಶ್ರೀಮಠದ ಪರವಾಗಿ ವಿನಂತಿಸುತ್ತೇವೆ. ನಿರಂತರವಾಗಿ ಶ್ರೀಮಠವು ನಿಮ್ಮ ಕಲೆಗೆ ವೇದಿಕೆಯನ್ನು ಕಲ್ಪಿಸುತ್ತದೆ. ಪ್ರತಿ ತಿಂಗಳ ಚತುರ್ಮಾಸದಂದು ಅವರು ಪ್ರತಿ ತಿಂಗಳು ಕೂಡ ಅಮಾವಾಸ್ಯೆ ಹಿಂದಿನ ದಿವಸ ಚಿತ್ತಾಪುರ ತಾಲೂಕಿನ ಸೋಗೂರು ಗ್ರಾಮದಲ್ಲಿ ಜನಿಸಿ ಈ ಒಂದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀ ಭೋಜಲಿಂಗೇಶ್ವರರ ಒಂದು ಮಠವು ಗೌಡನಹಳ್ಳಿಯಲ್ಲಿ ಸ್ಥಾಪಿತವಾಗಿ ಇಂದಿಗೆ 28 ವರ್ಷಗಳ ಒಂದು ಸುದೀರ್ಘಾವಧಿ ಕಳೆದಿದ್ದು, ಈ ಒಂದು ಮಠದ ಸ್ಥಾಪನೆಗೆ ತಮ್ಮ ಅಮೃತ ಹಸ್ತದಿಂದ ಈ ಒಂದು ಪುಣ್ಯ ನೆಲದಲ್ಲಿ ಈ ಮಠ ಸ್ಥಾಪನೆಯಾಗಿದ್ದು, ಪರಮ ಪೂಜ್ಯ ಶ್ರೀ ಪ್ರಕಾಶ್ ತಾತನವರನ್ನ ಪೀಠಾಧಿಪತಿಗಳನ್ನಾಗಿ ಮಾಡಿ ನಾವು ನೀವುಗಳೆಲ್ಲ ನೋಡ್ತಕ್ಕಂಥ ಈ ಸ್ವರ್ಗದ ಒಂದು ವಾತಾವರಣಕ್ಕೆ ಕಾರಣಕರ್ತರಾಗಿದ್ದಾರೆ. ನಾವು ನೀವುಗಳೆಲ್ಲರೂ ಸೌಭಾಗ್ಯರೆಂದು ಹೇಳುತ್ತಾ ಈ ಒಂದು ಕಲಾಭಾರ ಸೇವೆಯ ಮುಂದಿನ ಕಾರ್ಯಕ್ರಮದ ನೇತೃತ್ವ ಪರಮ ಪೂಜ್ಯ ಶ್ರೀ ಚನ್ನವೀರ ದೇವರು, ಶ್ರೀ ಸೊಪ್ಪಿ ಬಸವೇಶ್ವರ ಮಠ ಯಾದಗಿರಿ ಪೂಜ್ಯರವರು ನೆರವೇರಿಸಿಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಅಮೃತ ಗಳಿಗೆಯನ್ನು ಸವಿಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ.
ರೊಕ್ಕ ರೊಕ್ಕ ಇರ್ತದ. ನೀವು ಹೋಗಿಲ್ಲ, ನೋಡಿಲ್ಲ ತೊಲಬರ?
ಇದು 11ನೇ ದಿವಸದ ಕಾರ್ಯಕ್ರಮದ ಅಂತಿಮ ದಿನ.
ಇಲ್ಲಿ ರೊಕ್ಕ ಚಿಲ್ಲರ್ ಒಂದು ಬಂದು ಬಂದು ಅದ್ರದ್ದು ಏಟ್ ರೊಕ್ಕ ಆಗ್ತದ, ಕ್ಯಾಶ್ ಅದು ಕೊಡ್ಬೇಕು.
6 ಗಂಟೆಗೆ ಸದ್ಗುರು ಭೋಜಲಿಂಗೇಶ್ವರ ಕಗ್ಗದ ಬೀದಿಗೆ ರುದ್ರಾಭಿಷೇಕವಾಗಿದ್ದು, 7 ಗಂಟೆಗೆ ದಾವಣಗೆರೆ ದರ್ಗಕ್ಕೆ ಗೊಂಬಲೇಪನವಾಗಿದ್ದು, ತದನಂತರ 9 ಗಂಟೆಯಿಂದ 11:30ವರೆಗೆ ಪಲ್ಲಕ್ಕಿ ಉತ್ಸವವಾಗಿದ್ದು, ಇಲ್ಲಿಯವರೆಗೆ ಧರ್ಮಸಭೆಯಲ್ಲಿ. ಇನ್ನು ಈ ಒಂದು ಧರ್ಮಸಭೆಯ ಪ್ರಧಾನ ಘಟ್ಟ ಶ್ರೀಮಠದ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಪರಮ